ನಮಸ್ತೆ, ಈಶ್ವರಪ್ಪ ಅಡ್ಡಿ, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೋವಿನಕೋವಿ. ಈ ಒಂದು ಕಾರ್ಯಕ್ರಮನೇ ಹೇಳ್ತಾ ಇದೆ, ವಿಜ್ಞಾನ ಮತ್ತು ಕಲಿಕೋಪಕರಣಗಳ ಒಂದು ವಸ್ತು ಪ್ರದರ್ಶನ ಅಂತಂದು. ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು ಯಾಕಪ್ಪ ಅಂದರೆ, ನಮ್ಮ ಮಕ್ಕಳಲ್ಲಿರುವಂತಹ ಒಂದು ಸೃಜನಶೀಲತೆಯನ್ನು ನಮ್ಮ ಒಂದು ಗ್ರಾಮಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೂ ಸಹ ನಾವು ತಿಳಿಸಬೇಕಾಗಿರುವುದರಿಂದ, ಈ ಮಕ್ಕಳ ಒಂದು ಪ್ರತಿಭೆ, ಗ್ರಾಮೀಣ ಮಟ್ಟದಲ್ಲಿರುವಂತಹ ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಬೇಕಾಗುತ್ತದೆ. ಹಾಗಾಗಿ ನಾವು ಇಂತಹ ಒಂದು ಅವಕಾಶಗಳನ್ನು ಪಡ್ಕೊಂಡು ಮಕ್ಕಳ ಒಂದು ಪ್ರಗತಿಯನ್ನು, ಸರ್ಕಾರಿ ಶಾಲೆಗಳು ಸಹ ಯಾವುದೇ ಇತರೆ ಶಾಲೆಗಳಿಗಿಂತ, ಖಾಸಗಿ ಶಾಲೆಗಳಿಗಿಂತ ಭಿನ್ನವಾಗಿದ್ದು, ಉತ್ತಮವಾದಂತಹ ಒಂದು ಸೃಜನಶೀಲತೆ ನಮ್ಮ ಮಕ್ಕಳಲ್ಲಿ ಇದೆ ಅಂತ ಅಂದು ನಾವು ಈ ಸಂದರ್ಭದಲ್ಲಿ ಹೇಳ್ತಿದ್ದೇವೆ.
ಮೇಡಮ್, ಅಂದ್ರೆ ತಾವು ಹೇಳ್ದಂಗೆ ಈಗ ನಿಮ್ಮ ಮುಖ್ಯ ಶಿಕ್ಷಕರು ಮಾತಾಡ್ತಾ ಇದ್ರು.
ಹೇಳಿ.
ಎಸ್ಪೆಷಲಿ ಈ ಗೋವಿನಕೋವಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲ ಶಿಕ್ಷಕಿಯರು ಮತ್ತು ಶಿಕ್ಷಕರು ಒಟ್ಟಾಗಿ ಸೇರಿಕೊಂಡು ಇವತ್ತು ಎಕ್ಸಿಬಿಷನ್ ಅನ್ನ ಮಾಡಿ ಸರ್ಕಾರಿ ಶಾಲೆಯ ಗೌರವ ಉಳಿಸುವಂತ ನಿಮ್ಮ ಗೋವಿನಕೋವಿ ಶಾಲೆಯ ಶಿಕ್ಷಕರು ಎಲ್ಲ ವೃಂದದವರು ಮಾಡಿದ್ರು. ಅದು ಏನು ಸ್ಪೆಷಲ್ ಅಂತ ಹೇಳಿ.
ಇದು ತುಂಬ ಸ್ಪೆಷಲ್ ಸರ್. ಯಾಕಂದರೆ ಗೌರ್ಮೆಂಟ್ ಶಾಲೆ ಅಂದ ತಕ್ಷಣ ತುಂಬ ಸ್ವಲ್ಪ ಕೀಳುವಾಗಿ ನೋಡುವಂಥದ್ದೇ ಜಾಸ್ತಿ ಇದೆ. ಗೌರ್ಮೆಂಟ್ ಶಾಲೆ ಅಂದ ತಕ್ಷಣ ಸ್ವಲ್ಪ ಕೀಳುವಾಗಿ ನೋಡತಕ್ಕಂಥದ್ದೇ ಜಾಸ್ತಿ ಇದೆ. ನಮ್ಮ ಶಾಲೆನೂ ಕೂಡ ಯಾವ ಶಾಲೆಗಿಂತನೂ ಕಡಿಮೆ ಇಲ್ಲ, ಹಾಗೆ ಯಾವ ಪ್ರೈವೇಟ್ ಶಾಲೆಗಿಂತನೂ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸೋದು ಒಂದು. ಇನ್ನು ಒಂದು, ಇದಕ್ಕೆ ಎಲ್ಲರ ಸಪೋರ್ಟು, ಎಲ್ಲ ಶಿಕ್ಷಕ ಶಿಕ್ಷಕಿಯರ ಸಪೋರ್ಟಿಂದನೇ ಇದು ಮಾಡಲಿಕ್ಕೆ ಸಾಧ್ಯ ನಮಗೆ. ಅಂದರೆ ಒಗ್ಗಟ್ಟಾಗಿ, ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವುದನ್ನು ಇದು ಒಂದು ಸಾರುತ್ತೆ. ಯಾಕಂದರೆ ಶಿಕ್ಷಕರು ಅಂದ ತಕ್ಷಣ ಕೆಲವೊಂದು ಅದು ಕೂಡ ಬರ್ತಾ ಇದೆ, ಕೆಲವೊಬ್ರು ಶಿಕ್ಷಕರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದನ್ನು. ಬಟ್ ಇದು ಪ್ರೂವ್ ಮಾಡ್ತದೆ, ಎಲ್ಲ ಶಿಕ್ಷಕರು, ನಮ್ಮ ಸರ್ಕಾರಿ ಶಿಕ್ಷಕರು ಎಷ್ಟು ಕರೆಕ್ಟಾಗಿ, ಪ್ರಾಂಪ್ಟಾಗಿ, ಯಾವುದ್ರಲ್ಲೂ ಕಡಿಮೆ ಇಲ್ದಂಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಇದೇ ಒಂದು ಪ್ರೂವ್ ಮಾಡಿ ತೋರಿಸುತ್ತೆ ಸರ್.
ಅಲ್ಲ, ನಾವು ನಿಮ್ಮ ಗೋವಿನಕೋವಿ ಗ್ರಾಮದಲ್ಲಿ ಸಾರ್ವಜನಿಕರು, ನಿಮ್ಮ ಪೋಷಕರು ಮಾತಾಡ್ತಾ ಇದ್ದಾರೆ, ನಿಮ್ಮ ವಿದ್ಯಾರ್ಥಿಗಳ ಪೋಷಕರು. ನಮ್ಮ ನ್ಯಾಮತಿ ತಾಲೂಕಿನಲ್ಲಿ ನಮ್ಮ ಗೋವಿನಕೋವಿ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರ ವರ್ಗದವರು ಈ ಸೈನ್ಸ್ ಎಕ್ಸಿಬಿಷನ್ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ವಿದ್ಯಾರ್ಜನೆ ಮತ್ತು ಜ್ಞಾನಾರ್ಜನೆಯನ್ನ ಕೊಡುವಂಥದ್ದು ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ ಅಂತಲೂ ಕೂಡ ಈ ಟೀಕುಡಿ ಭಾಗದಲ್ಲಿ, ಟೀಕುಡಿ ಹೋಟ್ಲಲ್ಲಿ ಹೇಳುವಂಥದ್ದು ಮಾಡ್ತಾ ಇದ್ರು. ಯಾಕಂದ್ರೆ ನಿಮ್ಮ ಶಿಕ್ಷಕರು ನೀವು ಮಾಡಿದ ಪಾಠ ಮಾಡಿದ್ದು ಗೊತ್ತಾಗಬೇಕು ಅನ್ನೋದಾದ್ರೆ ಸಾರ್ವಜನಿಕರು ಮಾತಾಡಿದಾಗ ಮಾತ್ರ ನಿಮಗೆ ಗೌರವ ಬರುವಂಥದ್ದು. ಅದ್ರ ಬಗ್ಗೆ ಏನು ಹೇಳ್ಬೋದು ಅಂತ ಹೇಳಿ.
ಸರ್, ಅದ್ರ ಬಗ್ಗೆ ಹೇಳಬೇಕು ಅಂದರೆ, ಒಂದು, ನಾವು ಏನೇ ಸಮಾರಂಭ ಮಾಡಿದರೂ ಕೂಡ ಶಾಲೆಯಲ್ಲಿ ಈ ಗ್ರಾಮದ ಜನರ ಒಂದು ಬೆಂಬಲ ಇರ್ತದೆ. ಅವರ ಜನ ಬೆಂಬಲ, ಅವ್ರ ಸಪೋರ್ಟ್ ಯಾವಾಗಲೂ ಇರ್ತದೆ. ಇನ್ನೂ ಕೂಡ ಅವ್ರ ಸಪೋರ್ಟ್ ನಮಗೆ ಬೇಕು. ಅದೇ ರೀತಿಯಾಗಿ ನಾವು ಮಕ್ಕಳಿಗೆ ಏನನ್ನ ಕಲಿಸಿದ್ದೇವೆ, ಥಿಯರಿ ಪಾರ್ಟ್ ಅಷ್ಟೇ ಅಲ್ಲ, through the experiment and the skills also we are going to give them ಅನ್ನೋದನ್ನು ಕೂಡ ಇದು ತಿಳಿಸುತ್ತೆ. ಅಂದರೆ ನಮ್ಮ ಮಕ್ಕಳು, ಅವ್ರಿಗೂ ಒಂದು ಅಳಕಿರುತ್ತಲ್ಲ, ನಮ್ಮ ಮಕ್ಕಳನ್ನ ನಾವು ಇಲ್ಲಿ ಯಾಕೆ ಸೇರಿಸಿದ್ದೇವೆ, ಬೇರೆ ಶಾಲೆಗೆ, ಪ್ರೈವೇಟ್ ಶಾಲೆಗೆ ಸೇರಿಸ್ಬೋದು ಅನ್ನೋದು ಒಂದು ಅಳಕಿರುತ್ತೆ. ಬಟ್ ಆ ಅಳಕನ್ನು ಹೋಗ್ಲಾಡಿಸ್ತಕ್ಕಂಥ ಒಂದು ಪ್ರೋಗ್ರಾಮು ಇದು.